ನಮಸ್ಕಾರ ಸ್ನೇಹಿತರೆ, ಇಂದಿನ ಒಂದು ಬ್ರೇಕಿಂಗ್ ನ್ಯೂಸ್ ಏನಂದ್ರೆ ಹೇಳಕ್ ತುಂಬಾ ಬೇಜಾರಾಗುತ್ತೆ. ಕರೂರಿನಲ್ಲಿ ನಡೆದ ನಟ ವಿಜಯ್ ಅವರ ಚುನಾವಣೆ ರ್ಯಾಲಿಯಲ್ಲಿ ಭೀಕರ ಕಾಲ್ತುಳಿತ ಸಂಭವಿಸಿದೆ. ಸಾಧಾರಣವಾಗಿ 10,000 ಜನ ಸೇರ್ಬೇಕಾಗಿದ್ದ ಜಾಗದಲ್ಲಿ ಲಕ್ಷಕ್ಕೂ ಹೆಚ್ಚು ಮಂದಿ ಸೇರ್ತಾ ಇದ್ದಾರೆ ಅಂತಂದ್ರೆ ನೀವು ಯೋಚನೆ ಮಾಡಿ. 30 ಜನ ಸತ್ರು ಅಂತ ಸ್ಟಾರ್ಟಿಂಗ್ ಹೇಳ್ತಾ ನಾನು ವಿಡಿಯೋ ಮಾಡಿದೆ. ಇವಾಗ ಹೊಸ ವಿಡಿಯೋ ಅಪ್ಡೇಟ್ ಬಂದು ಏನಂದ್ರೆ ಮಕ್ಕಳು ಮತ್ತೆ ಹೆಣ್ಮಕ್ಳು ಎಲ್ಲ ಸೇರ್ಬಿಟ್ಟು 40ಕ್ಕಿಂತ ಹೆಚ್ಚು ಮಂದಿಗೆ ಉಸಿರುಗಟ್ಟಿ ಸಾವನ್ನಪ್ಪಿಸಿದಾರಂತೆ. ಇದು ಸೇಮ್ RCB ಸ್ಟೋರಿನೇ. 11 ಜನ ಸತ್ರು ಅಲ್ಲಿ, ಅಲ್ಲೂ ಅಷ್ಟೇ 10,000 ಜನ ಸೇರ್ಬೇಕಿತ್ತು, ಅಲ್ಲ ಲಕ್ಷ ಜನ ಸೇರ್ಬೇಕಿತ್ತು, 10 ಲಕ್ಷ ಜನ ಸೇರಿದ್ರು ಅಂತ ಹೇಳಿದ್ರು. ಇಲ್ಲೂ ಅದೇ ತರನೇ ಹೇಳ್ತಾ ಇದಾರೆ. ಆಸ್ಪತ್ರೆ ಒಳಗೆ ನೋಡ್ತಾ ಹೋದ್ರೆ ಶವಗಳ ಸಾಲು ಸಾಲು ನೋಡ್ತಾ ಇದ್ದಾರಂತೆ. ಮೃತರ ಕುಟುಂಬದ ಆಕ್ರಂದನ ಹೇಳಕ್ಕಾಗ್ತಾ ಇಲ್ಲ. ಗಾಯಗೊಂಡ 80ಕ್ಕೂ ಹೆಚ್ಚು ಜನ ತುರ್ತು ಚಿಕಿತ್ಸೆ ನೀಡಲಾಗ್ತಾ ಇದೆ. ಅವರಲ್ಲಿ ಹಲವರ ಸ್ಥಿತಿ ಗಂಭೀರವಾಗಿದೆ. ಸಾವಿನ ಸಂಖ್ಯೆ ಇನ್ನೂ ಹೆಚ್ಚಾಗ್ಬೋದು ಅಂತ ಕೂಡ ಮಾಹಿತಿ ಬರ್ತಾ ಇದೆ. ಇದಕ್ಕೆ ಸರ್ಕಾರ ಹೊಣೆನಾ ಇಲ್ಲವೇ ಈ ಕಾರ್ಯಕ್ರಮ ಆಯೋಜಿಸಿದ ನಟ ವಿಜಯ್ ಅವರೇ ಹೊಣೆ ಆಗ್ತಾರ? ಡೈರೆಕ್ಟು ನೀವೇ ಹೇಳ್ಬೇಕು. ಅಧಿಕೃತ ಅನುಮತಿ ಕೊಡದೆ ಈ ರ್ಯಾಲಿ ನಡೆದಿತ್ತಂತೆ ಅಂತ ಕೂಡ ಆರೋಪಗಳು ಇವಾಗ ಜೋರಾಗಿ ಕೇಳಿ ಬರ್ತಾ ಇದೆ. ಅಲ್ಲ ರೀ, ಒಂದು ನೀವು ಯೋಚನೆ ಮಾಡಿ, ಒಂದು ರ್ಯಾಲಿ ನಡೆಸ್ತಾ ಇದ್ದಾರೆ ಆಯ್ತಾ, ರ್ಯಾಲಿ ನಡ್ಸಕ್ ಶುರು ಮಾಡ್ಬಿಟ್ಟಿದ್ದಾರೆ, ಅದು ಪರ್ಮಿಷನ್ ಇಲ್ಲ, ಆ ಮಟ್ಟಕ್ಕೆ ಜನ ಬರ್ತಾ ಇದ್ದಾರೆ ಅಂದ್ರೆ ಪೊಲೀಸ್ ಅವ್ರು ಏನ್ ಮಾಡ್ತಾ ಇದ್ರು, ಸ್ಥಳೀಯ ಗೌರ್ಮೆಂಟ್ ಏನಾಗ್ತಿದೆ, ಸ್ಟೇಟ್ ಗೌರ್ಮೆಂಟ್ ಏನ್ ಮಾಡ್ತಾ ಇದ್ರು, ಒಂದೇ ಕ್ಷಣದಲ್ಲಿ ನಗು ಮುಖಗಳನ್ನೆಲ್ಲ ಕಳ್ಸ್ಕೊಂಡಿದ್ದಾರೆ. ಎಲ್ಲೋ ನಮ್ಮ ಡ್ರೀಮ್ ಹೀರೋ, ನಮ್ಮ ಒಳ್ಳೆ ಹೀರೋ, ನಮ್ಗೆ ಸಿಕ್ಕಾಪಟ್ಟೆ ದೊಡ್ಡ ಫ್ಯಾನು ಅಂತ ಹೋಗಿ ಜನ ನೋಡಕ್ ಹೋಗ್ತಾರೆ, ಈ ತರ ಸಾಯ್ತಾರೆ. ಆಯ್ತಾ, ರಾಜಕೀಯ ಎಂಟ್ರಿ ಆಯ್ತು ವಿಜಯ್ದು, ಸಿಕ್ಕಾಪಟ್ಟೆ ಹೈಲೈಟ್ ಆಯ್ತು. ಇದ್ರಲ್ಲಿ ಜನ ಸುಮಾರು ಜನ ಏನ್ ಹೇಳ್ತಿರೋದು ಅಂದ್ರೆ, ನೋಡಿ ಕರೆಂಟ್ ಹೋಯ್ತಂತೆ, ವಿಜಯ್ ಬರೋದು ಲೇಟ್ ಆಯ್ತಂತೆ, ಆ ಕಾರಣಕ್ಕೋಸ್ಕರ ಜನರ ಅಸಹನೆ ಜಾಸ್ತಿ ಆಗ್ತಾ ಹೋಯ್ತು, ಪವರ್ ಕಟ್ ಆಯ್ತು, ಅದರಲ್ಲಿ ಕತ್ಲಲ್ಲಿ ಭಯ, ಓಡಾಟ ಎಲ್ಲ ಜಾಸ್ತಿ ಆಯ್ತು. ಹೆಣ್ಮಕ್ಳಿದ್ರು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ರು, ವಿಜಯ್ನ ದೂರದಿಂದ ನೋಡ್ಬೇಕು, ನಾವು ಹೇಳ್ಬೇಕು, ಒಂದು ಕೈ ಕುಲುಕ್ಬೇಕು, ಒಂದು ಸೆಲ್ಫಿ ತಗೋಬೇಕು ಅನ್ನೋ ಒಂದೇ ಒಂದು ಆಸೆಗೆ ಅವ್ರ ಜೀವನ ಬಲಿ ಕೊಟ್ರು ನೋಡಿ. ಭದ್ರತಾ ವ್ಯವಸ್ಥೆ ಕೊರತೆ ಅಂತೂ ಎದ್ದು ಕಾಣಿಸಿ ಸ್ನೇಹಿತರೆ. ದೊಡ್ಡ ಜನಸಾಗರಕ್ಕೆ ಸರಿಯಾದ ಪ್ಲಾನ್ ಇರಲಿಲ್ಲ, ಅಭಿಮಾನಿಗಳ ಹುಚ್ಚಾಟ. ಇದಕ್ಕೆ ಸರ್ಕಾರ ಅಷ್ಟೇ ಹೊಣೆ ಅಲ್ಲ, ಪೊಲೀಸರು ಅಷ್ಟೇ ಹೊಣೆ ಅಲ್ಲ, ಸ್ಥಳೀಯ ಗೌರ್ಮೆಂಟ್ ಅವು ಇವು ಅಂತ ಏನ್ ಬೇಕಾದ್ರೆ ಹೇಳ್ಬೋದು. ಜನರಿಗೆ ಏನ್ರಿ ಆಗಿದೆ? ಅಭಿಮಾನಿಗಳ ಹುಚ್ಚಾಟ ನೋಡಿ. ಕರ್ನಾಟಕದಲ್ಲೂ ಅಷ್ಟೇ ಆಯ್ತು. RCB 18 ವರ್ಷದ ಕಪ್ ಗೆಲ್ಲಿಲ್ಲ ಅಂತ ಒಂದೇ ಸಲ ಕಪ್ ಗೆದ್ರು, ಇರಬರ ಜನ ಎಲ್ಲ ನುಗ್ಬಿಟ್ರು, ಸ್ಟೇಡಿಯಂಗೆ ನುಗ್ಬಿಟ್ರು, ರೋಡ್ಗೆ ನುಗ್ಬಿಟ್ರು. ರೋಡಲ್ಲಿ ಇದ್ದಿದ್ರು ಆಕ್ಸಿಡೆಂಟ್ ಆಗ್ತಿತ್ತು ಗೊತ್ತಿಲ್ಲ. ಸ್ಟೇಡಿಯಮಲ್ಲಿ ಚಿಕ್ಕ ಸ್ಟೇಡಿಯಂ 70,000 ಕೂರ ಸ್ಟೇಡಿಯಂಗೆ ಲಕ್ಷಾಂತರ ಜನ ತುರ್ಕಿದ್ರೆ ಎಲ್ಲ ಆಗುತ್ತೆ ಹೇಳಿ. ನೆಚ್ಚಿನ ನಾಯಕನನ್ನು ಇಲ್ಲೂ ಕೂಡ ನೋಡಲು ಹೋಗಿ ಖುಷಿಯಿಂದ ಜನ ನಿಯಂತ್ರಣ ತಪ್ಪಿದ್ರು. ಇವಾಗ ತಮಿಳುನಾಡು CM Stalin ಅವರು ಭೇಟಿ ಕೊಡ್ತಾರಂತೆ. ಮಾಜಿ CM Palaniswami ಹೇಳ್ತಾರೆ ಸರ್ಕಾರ ತಕ್ಷಣ ಪರಿಹಾರ ಒದಗಿಸ್ಲಿ ಅಂತ. ವಿಜಯ್ ಅವರು ಇವಾಗಲೇ ಹೋಗ್ಬಿಟ್ರು ಅಲ್ಲಿಂದ, ಸ್ಥಳದಿಂದ ಹೋಗಿ ಇದು ನನಗೆ ಆಘಾತ ತಂದಿದೆ, ಕುಟುಂಬಗಳಿಗೆ ನ್ಯಾಯ ಸಿಗಬೇಕು ಅಂತ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ನಾಳೆಯಿಂದ ಇದು ರಾಜಕೀಯ ಕೆಸರಾಟ. ಇದು ನಾರ್ಮಲ್, ಸೇಮ್ RCB ಉಂಟಲ್ಲಿ ಏನೇನಾಯ್ತು ಎಲ್ಲ ರಿಪೀಟು. ಹೈಕೋರ್ಟ್ಗೆ ಹೋಗುತ್ತೆ, ತಮಿಳುನಾಡು ಹೈಕೋರ್ಟ್ಗೆ, ಸುಪ್ರೀಂ ಕೋರ್ಟ್ ಆದೇಶ ಕೊಡುತ್ತೆ, ನೆಕ್ಸ್ಟ್ ಯಾವ ಥರ ಮಾಡಬೇಕು ಅಂತ ಗೈಡ್ಲೈನ್ಸ್ ಕೊಡ್ತಾರೆ. ಬಟ್ ಇವಾಗ ಆಗಿರೋದಕ್ಕೆ ಸಾವುಗಳಿಗೆ ಹೊಣೆ ಯಾರು?
ನೀವು ಯೋಚನೆ ಮಾಡಿ, ಜನರು ಅವರ ಇಷ್ಟವಾದ ಹೀರೋ ಹಂಗೆ ಹಿಂಗೆ ಅಂತ ನೋಡೋಕೆ ಹೋಗ್ತಾರೆ. ಈ ಕರುಣೆ ದುರಂತ ಇಡೀ ತಮಿಳ್ನಾಡನ್ನೇ ಕುಲುಕಿದೆ ಅಂತ ಹೇಳ್ಬೇಕು. ತಮಿಳ್ನಾಡು ಅಷ್ಟೇ ಅಲ್ದಲೆ ಇಡೀ ನಮ್ಮ ದೇಶಕ್ಕೆ ಒಂದು ಸಂದೇಶ ಹೋಗ್ತಿದೆ. ಮಾಡದಿದ್ರೆ ರ್ಯಾಲಿಗಳು ನೀವು ಓಟ್ ತಕೊಂಡು ನೀವು ದೊಡ್ಡ ಮಂತ್ರಿಗಳು, ಮಿನಿಸ್ಟ್ರುಗಳ, ಚೀಫ್ ಮಿನಿಸ್ಟರ್ಗಳಾಗಕ್ಕೆ ಜನರು ಈ ಥರನ ರೋಡಲ್ಲಿ ತರೋದು ಯಾವ ನ್ಯಾಯ ರೀ ಇದು? ಈ ಸಾವುಗಳಿಗೆ ಏನಾದ್ರು ನ್ಯಾಯ ಇದೆಯಾ ನಿಮ್ಗೆ ಅನ್ಸುತ್ತೆ? ನಾನೇನಾದ್ರು ಮಾತಾಡೋದ್ರಲ್ಲಿ ತಪ್ಪಿದ್ರೆ ಕ್ಷಮಿಸಿ. ಬಟ್ ಫ್ಯಾನಿಸಮ್ಗೆ ಜನರಿಗೂ ಹೇಳ್ತೀನಿ, ನೀವು ತುಂಬ ಫ್ಯಾನ್ ಆಗಿದ್ದೀರಾ, ಸೋಷಿಯಲ್ ಮೀಡಿಯಲ್ಲಿ ಫ್ಯಾನ್ ಆಗಿ. ಅದು ಬಿಟ್ಟರೆ ಅವ್ರು ಸಿಗ್ತಾರೆ ಅನ್ನೋ ಕಾರಣಕ್ಕೆ ಅವ್ರ ಮನೆ ಮುಂದೆ ಹೋಗಿ ವೆಯ್ಟ್ ಮಾಡೋದೇನು, ಅವ್ರ ಬರ್ಡೇಗೆ ಹೋಗಿ ಅಯ್ಯೋ ಆ ಅಣ್ಣ ಆ ಅಣ್ಣ ಬಾಸು ಅನ್ನೋದೇನು, ಇವೆಲ್ಲ ಮಾಡೋದು ಬಿಟ್ಟು ನಿಮ್ಮ ಕೆಲಸದ ಬಗ್ಗೆ ಗಮನ ಕೊಡಿ. ಅವ್ರು ಯಾರು ನಮ್ಗೆ ಅನ್ನ ಹಾಕಕ್ಕೆ ಬರಲ್ಲ ರೀ ಅಂತ ಹೇಳ್ತಾ ವಿಡಿಯೋ ಇಲ್ಲಿ ಏನು ಮಾಡ್ತೀನಿ. ನಾನು ಹೇಳ್ತಾ ಇರೋದು ಬೇಜಾರು ಕ್ಷಮೆ ಇರಲಿ, ನಿಮ್ಮ ಬಾಸ್ ನಿಮ್ಮ ಅಣ್ಣ ನೀವೇ ಫಾಲೋ ಮಾಡ್ಕೊಳ್ಳಿ. ಬಟ್ ಏನು ಹೇಳೋದು ಅಂದರೆ ಜನ ಇತಿ ಮಿತಿಯಾಗಿ ಯಾರನ್ನಾದ್ರೂ ಇಷ್ಟಪಡಿ, ಆಯಿತಾ? ಈ ಥರ ಅತಿರೇಕಕ್ಕೆ ಹೋದರೆ ಈ ಥರ ಎಲ್ಲ ಇನ್ಸಿಡೆಂಟ್ ಆಗೋದು ಅಂತ ಹೇಳ್ತಾ ಇನ್ನೆಷ್ಟು ಸಾವುಗಳಾಗುತ್ತೋ ನೋಡೋಣ ಸ್ನೇಹಿತರೆ. ಟಾಟಾ, ಬಾಯ್.